ನಮಸ್ಕಾರ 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 ದಿ ಬಿಗ್ ಬಾಸ್ ಫೈನಲ್ಗೆ ತಯಾರಿಯನ್ನು ನಡೆಸ್ತಾ ಇದೆ ನಮಗಿರೋ ಮಾಹಿತಿ ಪ್ರಕಾರ ಈ ತಿಂಗಳ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಬಿಗ್ ಬಾಸ್ ನ ಫೈನಲ್ ನ ಮೂಮೆಂಟ್ಸ್ಗೆ ರೆಡಿ ಆಗಿದೆ ಅಂತ ತಿಳಿದು ಬಂದಿದೆ ಈ ನಿಟ್ಟಿನಲ್ಲಿ ಅಲ್ಲಿ ಬಿಗ್ ಬಾಸ್ ಫೈನಲ್ ಗೆಲ್ಲಕ್ಕೆ ಕಸರತ್ತುಗಳು ಜಾಸ್ತಿ ಇದೆ ಒಬ್ಬ ಒಳ್ಳೆಯ ಆಟಗಾರ ಮುಗ್ಧ ಉತ್ತರ ಕರ್ನಾಟಕದ ಹುಡುಗ ಹನುಮಂತ ತನ್ನದೇ ಆದ ರೀತಿಯಲ್ಲಿ ಬಿಗ್ ಬಾಸ್ ಅನ್ನ ಆಡ್ತಾ ಇದ್ದಾನೆ ಪ್ರಶಂಸನೀಯ ಹನುಮಂತನ ಆಟವನ್ನ ಪ್ರಶಂಸನೀಯ ಬಟ್ ಆದರೆ ಈ ಭವ್ಯ ಅನ್ನೋ ಆಟಗಾರ್ತಿ ಮಾಟಗಾರ್ತಿ ಒಂದ್ ರೀತಿನಲ್ಲಿ ಆ ತ್ರಿವಿಕ್ರಮ್ಗೆ ಬಕೆಟ್ ಅಂತ ಹೇಳ್ಬೋದು ಈ ಭವ್ಯ ಈ ಭವ್ಯ ಏನಿದಾಳೆ ಅವನ್ ತ್ರಿವಿಕ್ರಮ್ನ ಗೆಲ್ಲಬೇಕು ಅಂತ ಆ ತ್ರಿವಿಕ್ರಮ್ಗೆ ಎಸ್ ಆ ತ್ರಿವಿಕ್ರಮ್ಗೆ ಬಕೆಟ್ ಕೆಲಸ ಮಾಡಿಕೊಂಡು ಈ ಭವ್ಯ ಆ ಆಟದಲ್ಲಿ ಆಟ ಆಡ್ಬೇಕಾರೆ ಫಿಸಿಕಲ್ ಆಗಿ ಹನುಮಂತನ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ನಿಜವಾಗ್ಲೂ ಸುದೀಪ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಪ್ರಶ್ನೆ ಮಾಡ್ತಾರೆ ಭವ್ಯ ಭವ್ಯ ಗೌಡನ್ಗೆ ಆ ಸಾಲಕ್ಕೆ ಆ ಭವ್ಯನ ಜೊತೆ ಗೌಡ ಅಂತ ಹೆಸರು ಬೇರೆ ಕಣ್ಣ ನಮ್ಮ ಕುಲದ ಹಾಳು ಮಾಡೋಕೆ ಮಾಡೋದೆಲ್ಲ ಕಂತ್ರಿ ಕೆಲಸ ಹೆಸರು ಮಾತ್ರ ಭವ್ಯ ಗೌಡ ಇವು ಯಾವ ಯಾ ಯಾವ ಸೀಮೆ ಗೌಡನ ಹೆಸರು ಹಾಳು ಮಾಡಕ್ ಹೊಟ್ಟವಳ ಗೊತ್ತಿಲ್ಲ ಆ ಇವನಿಗೆ ಅವ್ರಿಗೆ ಹನುಮಂತನಿಗೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಇವಳು ಆಮೇಲೆ ಈ ಈ ಈ ಒಂದು ಕುಖ್ಯ ಈ ಒಂದು ಕುಖ್ಯಾತಿ ಭವ್ಯ ಗೌಡನಿಗೆ ಸುದೀಪ್ ಅವರು ವಾರದ ವಿಷಯ ಕಿಚ್ಚನ ಜೊತೆಯಲ್ಲಿ ಹಾಯ್ ಹಾಯ್ ಮೊಟ್ಟೆ ಖಾಲಿ ಆಗಿದೆ ಇಲ್ಲ ನೋಡು ಕರೆಕ್ಟ್ ಆಗಿ ಒಂದ್ ಎರಡು ಡಜನ್ ಎತ್ತವ್ರೆ ಇನ್ನೊಂದು ಒಂದು ಡಜನ್ ಐತೆ ಅಲ್ಲಿ ಹ್ಮ ಈ ಭವ್ಯ ಅನ್ನೋ ಬಕೆಟ್ಗೆ ಇವಳು ಭವ್ಯ ಗೌಡ ಅಂತ ಹೇಳ್ಕೊಂತಾಳೆ ಹಿಂಗೆ ಏನೋ ಒಂದಷ್ಟು ರೀಲ್ಸು ಪಾಲ್ಸ್ ಮಾಡ್ಕೊಂಡು ಆ ಸಣ್ಣ ಸ್ಕ್ರೀನ್ ಅಲ್ಲಿ ಒಂದಷ್ಟು ಆಕ್ಟ್ರೆಸ್ ಕೆಲಸ ಮಾಡಿಕೊಂಡು ಈಗ ಆ ಬಿಗ್ ಬಾಸ್ ಅಲ್ಲಿ ಅವನ್ ತ್ರಿವೇಕ್ರಮನ್ನ ಗೆಲ್ಲಿಸಬೇಕು ಇವಳು ಟಾಸ್ಕ್ ಏನ್ ಗೊತ್ತಾ ಇವಳು ಗೆಲ್ತಾಳ ಬಿಡ್ತಾಳ ಬೇರೆ ಪ್ರಶ್ನೆ ಇವಳು ಗೆಲ್ಲಲ್ಲ ಬಿಡಿ ಇವಳು ಬಕೆಟ್ ಭವ್ಯ ಭವ್ಯ ಆ ಗೌಡ ಅಂತ ಬೇರೆ ನಮ್ ನಮ್ಮ ಕೂಲ್ ಹೆಸರು ಬೇರೆ ಇಕ್ಕೊಂಡೆ ಇಕ್ಕೊಂಡವಳೆ ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಶಿ ಅಟ್ಯಾಕ್ಸ್ ಹನುಮಂತ ಹನುಮಂತನ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ಟಚ್ ಮಾಡ್ದ ಅಂತ ಮತ್ತೆ ಇವಳ ಈ ಕುಖ್ಯಾತಿ ನನ್ನ ಮೇಲೆನೂ ಪ್ರಯೋಗ ಮಾಡಕ್ ಬಂದು ನಾನು ಹೊರಗಡೆ ಹೋಗ್ಬೇಕಾರೆ ಆ ಆ ಹಂಸನ ವಿಚಾರದಲ್ಲಿ ಏನೋ ಹಂಸನ್ಗೆ ಏನೋ ಒಂದು ಮಾತೆ ಅಂತಂದ್ರೆ ಏನೋ ಅವಳು ದೊಡ್ಡ ರೌಡಿ ತರ ಬಂದು ಬಂದು ಫಿಸಿಕಲ್ ಟಚ್ ಮಾಡ ಏಯ್ ಏ ಭವ್ಯ ಹುಷಾರ್ ನನ್ನ ನನ್ನ ಫಿಸಿಕಲ್ ಟಚ್ ಮಾಡಿದ್ರೆ ನಿನ್ನೂ ಟಚ್ ಮಾಡ್ತೀನಿ ನೀನ್ ಟಚ್ ಮಾಡಿದ್ರೆ ಅದ್ರ ಇಂಪ್ಯಾಕ್ಟ್ ಬೇರೆ ನೀನ್ ಎಲ್ಲಿ ಟಚ್ ಮಾಡಿದ ನೋಡು ಬಂದು ಏಜೆಂಟ್ ಟಚ್ ಮಾಡಿದ್ಲು ಶಿ ಟಚ್ ಮೈ ಇಟ್ ನಾನು ಹೇಳ್ದೆ ಅದೇ ಕೆಲಸ ನಾನ್ ಮಾಡಿದೆ ಎಲ್ಲೇ ಹೋಗ್ತೀಯ ಮಾತಲ್ಲಿ ಇರ್ಬೇಕು ಏನೋ ಇಲ್ಲೇನೋ ಕತ್ತರಿಸ ಹಾಕ್ಬಿಟ್ರ ಅವಳನ್ನ ಹಂಸನೇನ ಕತ್ತರಿಸ ಹಾಕ್ಬಿಟ್ರ ನಾವು ಏನಿಲ್ಲ ಮಾತಾ ಮಾತಲ್ಲೇ ಒಂದು ಫ್ಲೋನಲ್ಲಿ ಏನೋ ಒಂದು ಒಂದು ಸಣ್ಣ ಅನ್ವಾಂಟೆಡ್ ಶಬ್ದ ಬಂತು ಅದಕ್ಕೆ ಇವಳು ಹೀರೋ ಹೀರೋಯಿನ್ ಹಾಕಿ ಇವಳು ಭವ್ಯ ಗೌಡ ಅಂದ್ರೆ ಎಲ್ಲಾ ವಿಚಾರಕ್ಕೂ ಮೂಗ್ ತೂರಿಸಿ ಸುಳ್ಳು ಹೇಳಿ ಆ ತ್ರಿವಿಕ್ರಮನ್ ಜೊತೆ ಏನೋ ಲವ್ ಅಂತೆ ಅವಳು ಪರ್ಸನಲ್ ನನಗೇನು ಸಮಸ್ಯೆ ಇಲ್ಲ ಅದ ಅವಳು ಅವನಿಗೆ ಬಿಟ್ಟಿದ್ದು ಬಟ್ ತ್ರಿವಿಕ್ರಮಕ್ಕೆ ಕಪ್ಪು ಕೊಡ್ಸಕ್ಕೆ ಇವಳು ಏನೇನ್ ಬಾಳ್ ಬಾಳ್ಬಾರ್ದು ಆ ಬಾಳೆಲ್ಲ ಬಾಳ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಐ ಡೋಂಟ್ ಹ್ಯಾವ್ ಎನಿ ಐ ಡೋಂಟ್ ಹ್ಯಾವ್ ಎನಿ ಸೆಕೆಂಡ್ ಟಾಕ್ಸ್ ಇವನ್ ಶೇರಿಂಗ್ ದಿಸ್ ಈ ಭವ್ಯ ಅನ್ನೋ ಬಕೆಟ್ ಭವ್ಯ ಗೌಡ ಅನ್ನೋ ಬಕೆಟ್ ತ್ರಿವಿಕ್ರಮ್ ಗೆಲ್ಬೇಕ್ ಅವನು ಪ್ರೇಮಿ ಅಲ್ವಾ ಅವನು ಇವಳ ಪ್ರೇಮಿ ಪ್ರೇಮಿ ಗೆದ್ರ ಇವಳಿಗೆ ಅಲ್ವಾ ಹೆಸರು ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ ಸುದೀಪ್ ಅವರು ಸರಿಯಾಗಿ ಇವಳಿಗೆ ಆ ನಿಜ ಮುಖವಾಡವನ್ನ ತೆಗೆದು ಸುದೀಪ್ ಅವರು ಹನುಮಂತನಿಗೆ ಒಂದ್ ರೀತಿನಲ್ಲಿ ಒಂದು ಒಂದು ಸಮಾಧಾನ ಆಯ್ತು ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳ್ರಿ ಫಿಸಿಕಲಿ ಶಿ ಅಟ್ಯಾಕ್ಸ್ ಹನುಮಂತ ಯಾಕಂದ್ರೆ ಹನುಮಂತ ಇಸ್ ಅ ರಿಯಲ್ ಕಾಂಪಿಟೇಟರ್ ಇವತ್ತು ಕಪ್ಪ ಗೆಲ್ಲೋದ್ರಲ್ಲಿ ಹನುಮಂತ ಯಾವುದೇ ಎರಡನೇ ಅಜ್ಜೆ ಇಲ್ಲ ತ್ರಿವಿಕ್ರಮಿಂತ ಒಂದು ಮಟ್ಟ ತ್ರಿವಿಕ್ರಮ್ಗೆಂತ ತುಂಬಾ ಮುಂದೆ ಇದ್ದಾನೆ ಇದಲ್ಲೋ ಅಂತ ಚಾನ್ಸಸ್ ಜಾಸ್ತಿ ಇದೆ ಆದ್ರೆ ಇವನು ಸ್ಕೆಚ್ ಎಲ್ಲ ಇವನು ಈ ಈ ಶಕುನಿ ಇವನು ತ್ರಿವಿಕ್ರಮನಲ್ಲ ಒಂದು ದೊಡ್ಡ ಶಕುನಿ ಇವನು ಈ ಶಕುನಿ ಆ ಇವ್ನ ಗರ್ಲ್ ಫ್ರೆಂಡ್ ಇವಳು ಇವಳ ಭವ್ಯ ಭವ್ಯ ಗೌಡ ಡಿಕ್ಲೇರ್ಡ್ ಹೌದು ಅವ್ನ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಮನೆಯ ಇವಳು ಬಂದ್ ಹೇಳದ್ ಚೈತ್ರ ಕುಂದಾಪುರ ಬಂದ್ ಹೇಳಿದ್ಲು ಹೌದು ಅವ್ರ ಇಬ್ಬರು ಮಧ್ಯೆ ಏನೈತೆ ಅವ್ರ ಪರ್ಸನಲ್ಲು ಅಂದ್ರೆ ಇವನ್ನ ಇವಳು ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ ಹನುಮಂತನ್ ಬೆಲೆ ಅಟ್ಯಾಕ್ ಮಾಡ್ತಾಳೆ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ ಒಂದು ಹೆಣ್ಣು ಅಂದ್ರೆ ಎಷ್ಟು ಅಡ್ವಾಂಟೇಜ್ ತಗಂತ ಅವಳು ಆ ಆಮೇಲೆ ಸುದೀಪ್ ಅವರು ಇವಳ ಮುಖವಾಡವನ್ನ ಕಳ್ಸಿಟ್ಟಿದ್ದಾರೆ ಜಸ್ ಬಿಕಾಸ್ ಗಂಡ್ ಮಕ್ಳು ನಾವು ಕೈ ಮಾಡಬಾರ್ದು ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ ಇವಳು ಆ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತಾಳೆ ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ ಶಿ ಸಪೋಸ್ ಟು ಬಿ ಥ್ರೋನ್ ಔಟ್ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಯಾಕೆ ಪ್ರೇಮಿಗೆ ಸಪೋರ್ಟ್ ಮಾಡಕ್ಕೋಸ್ಕರ ಇವಳನ್ನ ಮಡ್ಕೊಂಡಿದ್ದೀರಾ ಅಟ್ಯಾಕ್ ಮಾಡಿದ್ಮೇಲೆ ಫಿಸಿಕಲ್ ಆಗಿ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತಾಳೆ ಅವಳು ಏಳು ಇವಳು ಗೌಡ್ರ ಬಿಟ್ರ ಏನು ಕೊಂಡ್ಕೊಂಬಿಟ ಇವಳು ಕೊಂಡ್ಕೊಂಬಿಟ್ಟವಳ ಇವಳು ಹ ಆಮೇಲೆ ಮಾಡೋದೆಲ್ಲ ಬರೀ ಫೋರ್ ಟ್ವೆಂಟಿ ಕೆಲಸ ಇವ್ಳು ಫೋರ್ ಟ್ವೆಂಟಿ ಕೆಲ್ಸಾನೇ ಮಾಡೋದು ಆಮೇಲೆ ಕಿಂಚಿತ್ತು ಎದೆನಲ್ಲಿ ಇವಳಿಗೆ ಭವ್ಯ ಗೌಡನ್ಗೆ ಎದೆನಲ್ಲಿ ಕಿಂಚಿತ್ತು ನೋಡಕ್ ಸ್ವಲ್ಪ ಏನೋ ದೇವ್ರ ಅಂದ ಚಂದ ಕೊಟ್ಟವನೇ ಆ ಅಂದ ಚಂದನ ಕ್ಯಾಶ್ ಮಾಡ್ಕೊಂಡು ಆ ಅವನು ತ್ರಿವಿಕ್ರಮ ಹಂಗೆ ಅವ್ನೇ ಸಮಯ ಬಂದ್ರೆ ಬೇಕಾದ್ರೆ ಒಬ್ಬರೊಬ್ಬರು ಮಾರಾಟ ಮಾಡಿಬಿಡ್ತಾರೆ ಅಂಗವ್ರೆ ಇಬ್ರು ಇಬ್ರು ಪ್ರಳಯಾಂತಕರು ಅವಳು ಭವ್ಯ ಮತ್ತೆ ಇವನ್ ತ್ರಿವಿಕ್ರಮನ್ ಜೋಡಿ ಪ್ರಳಯಾಂತಕ ಜೋಡಿ ಅಂತ ಹೇಳ್ಬೋದು ನಾನು ಏನೇನು ಬೇರೆ ಏನು ಹೇಳಕ್ ಇಷ್ಟ ಬಟ್ ಆದರೆ ಆ ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಒಡೆದಿದೆಯಲ್ಲ ನಿಜವಾಗ್ಲು ಖಂಡನೀಯ ಇವಳನ್ನ ಈ ಈ ಹಲ್ಕಟ್ಟು ಭವ್ಯಾಗ ಅವಳನ್ನ ಹೊರಗಡೆ ಹಾಕ್ಬೇಕು ಶಿ ಶುಡ್ ಬಿ ಥ್ರೋನ್ ಔಟ್ ಶೋನ್ ಯಾಕೆ ಗೊತ್ತಿಲ್ಲ ಬಿಗ್ ಬಾಸ್ ಏನಕ್ಕೆ ಅಂತ ಯಾಕೆ ಅವಳ ಅವನು ತ್ರಿವಿಕ್ರಮ ಇವಳ ಕೈಯಲ್ಲಿ ಮಾಡಬಾರ್ದಲ್ಲ ಮಾಡಿಸ್ತಾವನೆ ನಾವು ಜನ ಎಲ್ಲ ನೋಡ್ತಾ ಇದೀವಿ ಆರ್ ನಾಟ್ ಆಫ್ ದಾಟ್ ಏನೋ ನಾವ್ ಸುಮ್ಮನೆ ಇರೋಕೆ ಅಂತ ಅಲ್ಲ ಆ ಹನುಮಂತ ಮುಗ್ಧ ಹುಡುಗ ಅವನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಹೆಂಗ್ ಸುಮ್ಮನೆ ಇದೆ ಅವಕಮ್ಮ ಫಿಸಿಕಲ್ ಅಟ್ಯಾಕ್ ಮಾಡಿದ್ಮೇಲೆ ಇವಂದು ಆ ಹನುಮಂತ ಯಾವ್ದು ರಿಯಾಕ್ಷನ್ ಇಲ್ಲ ಪಾಪ ಏನು ಮಾಡ್ತಾನೆ ನಾನ್ ಹಾಕಿದ್ರೆ ಅವಳಿಗೆ ಎಳದ್ ಬಿಸ್ ಹಾಕ್ಬಿಟ್ರೆನೆ ಏ ಭವ್ಯ ಇದ್ದಿದ್ರೆ ನಿನಗೆ ಮಾಂಜ ಕೊಟ್ರೆ ನಿನಗೆ ಏನೋ ನೀನ್ ಹೆಂಗ್ಸಾ ಬಿಟ್ರೆ ಏನ್ಗೆ ರೈಟ್ಸ್ ಗಂಡ್ ಮಕ್ಕಳ ಮೇಲೆ ಕೈ ಮಾಡಕ್ಕೆ ಕೈ ಮಾಡಕ್ಕೆ ನಿನ್ಗೇನೋ ರೈಟ್ಸ್ ಇದೇನೆ ನಿನ್ಗೆ ಬರೀ ಸುಳ್ಳು ಒಳ್ಳೆ ಡಟಾತಿರ್ತಾರ ಕೆಲಸ ಮಾಡ್ತೀಯ ನೀನು ಅವನು ಸರಿಯಾಗಿದ್ಯಾ ಅವನ ಬಗ್ಗೆ ನೀನು ನಿನ್ ಬಗ್ಗೆ ಅವನು ಆ ತ್ರಿವಿಕ್ರಮ್ ಬಕೆಟ್ ನೀನು ನಿನ್ನ ಬಗ್ಗೆ ಅವನು ಸರಿಯಾಗಿದೆ ಇಬ್ಬರು ಜೋಡಿ ಆಹ್ ಕಪ್ಪು ಗೆಲ್ಬೇ ಕೆಲ್ಪ ಕಪ್ಪು ಕಪ್ಪು ನೀತಿ ರೀತಿ ನಿಯತಿ ನೀತಿರ್ಲಿ ಆ ಮುಗ್ಧ ಹನುಮಂತನ ಅಟ್ಯಾಕ್ ಮಾಡಿ ಪ್ರೇಮಿ ಕೆಲಸ ಕಾರಣಕ್ಕೋಸ್ಕರ ಅಟ್ಯಾಕ್ ಮಾಡಿದ್ದೀನ ಹನುಮಂತನ ಮೇಲೆ ಏನಕ್ಕೆ ಅಟ್ಯಾಕ್ ಮಾಡಿದೆ ವೈ ಡಿ ಯು ಅಟ್ಯಾಕ್ ವೈ ಡಿ ಯು ಅಟ್ಯಾಕ್ ಹನುಮಂತ ಏನಕ್ಕೆ ಅಟ್ಯಾಕ್ ಮಾಡಿದೆ ನೀನು ನೀನು ಭವ್ಯ ಗೌಡನಾ ಹೆಸರಿಗೆ ಕಳಂಕ ನೀನು ಆ ಹೆಸರಿಗೆ ಕಳಂಕ ಆ ಗೌಡ್ರು ಅನ್ನ ಹಾಕೋರು ನ್ಯಾಯ ಕೊಡೋರು ಸಮಾಜಕ್ಕೆ ಆಸ್ತಿ ಆಗೋರು ನಿಂತರ ಕುಯಿತಿ ಮಾಡಿ ಅಟ್ಯಾಕ್ ಮಾಡಿ ಅವನ ಯಾವ ಬಕೆಟ್ಗೋಸ್ಕರ ಗೋಸ್ಕರ ನೀನ್ ಇಷ್ಟೆಲ್ಲ ಮಾಡ್ತಾ ಇರೋದು ಆ ಬಕೆಟ್ ತ್ರಿವಿಕ್ರಮನ್ ಗೆಲ್ಸಕ್ಕೆ ಏನ್ ಬಾಳ್ ಬಾಳ್ತಿಯಾ ನೀನು ಒಂದ್ ಹೆಂಗ್ಸಾಗಿ ಮಾನವ ಮರ್ಯಾದಿ ಬಡವ ನಿನ್ಗೆ ಮಾನವ ಮರ್ಯಾದಿ ಬಡವ ನಿನ್ಗೆ ಗಂಡು ಮಕ್ಕಳ ಮೇಲೆ ಕೈ ಮಾಡ್ತೀಯ ಏನೇ ರೈಟ್ಸ್ ನಿನಗೆ ಏನ್ ರೈಟ್ಸ್ ನಿನಗೆ ನಿನಗೆ ನಾನು ಇರಬೇಕಾಗಿತ್ತು ಬಿಚ್ಚಬಿಡ್ತಾ ಇದ್ದೆ ಮುಖವಾಡನ ಹೇಳ್ತಾ ಇದ್ದೀನಲ್ಲ ಅವನ ಹನುಮಂತ ನಿನ್ನ ಸಹಿಸ್ಕೊಂಡವನೇ ಏನೋ ತೊಂದರೆ ಆಗ್ಬಿಡುತ್ತೆ ಅಂತ ಇದ್ದಿದ್ರೆ ನಿಂದು ಬಿಚ್ಚಾಕ್ ಬಿಡ್ತಾ ಇದ್ದೆ ಅವಡ ರಿಮೋಡ್ ನಿಂದು ನಿಂದು ಬಿಚ್ಚಾಕ್ತಾ ಇದೆ ಮುಖವಾಡನ ಬೇರೆ ಏನು ಅನ್ಕೋಕ್ ಹೋಗ್ಬೇಡ ಮಿಕ್ಕಿದ್ದಲ್ಲ ಅವನ್ಗೆ ತ್ರಿವಿಕ್ರಮಗೆ ಕೊಡ್ಕೊಂಡ ನನ್ಗೆ ಏನಬೇಕಾಯ್ತೆ ಹೌನಲ್ಲ ವಾರಸ್ದಾರ ತ್ರಿವಿಕ್ರಮ ಮಾಡಬಾರ್ದು ಕೆಲಸ ಎಲ್ಲ ಮಾಡಿಸ್ತಾವ್ ಇವಳ ಕೈಯಲ್ಲಿ ಇವಳು ನೋಡೋಕೆ ಸ್ವಲ್ಪ ತೆಳ್ಳಕ್ ಬೆಳ್ಳಕ್ ನೋಡಕ್ ಚೆನ್ನಾಗ ಅವಳೆ ಅದ್ರ ಅಡ್ವಾಂಟೇಜ್ ಮಾಡೋದೆಲ್ಲ ಕುಯ್ಯಕ್ತಿ ಬುದ್ಧಿ ಬರೀ ಬರೀ ಕೆಟ್ಟ ಕೆಲಸ ಕುಯ್ಯಕ್ತಿ ಅಲ್ಲಿ ಬಚ್ಚಿಕೊಂಡು ಹಾಲ್ ಕುಡಿಯೋದು ಅವನಿಗೆ ತ್ರಿವಿಕ್ರಮ ಹೋಗಿ ಹಾಲ್ ಕುಡ್ಸೋದು ಎಲ್ಲಾ ನಾವು ನೋಡ್ಬಿಡಿದ್ವಿ ಇವಳು ಬಾಳೆಲ್ಲಾ ಇವಳು ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು ಏತ್ ವಂಡರ್ಸ್ ಆಫ್ ದ ವರ್ಲ್ಡ್ ನಿಯತ್ತಿನ ವ್ಯಕ್ತಿ ಅವನ್ ಪಾಪ ಹನುಮಂತ ಆ ಹನುಮಂತನಿಗೆ ಕಪ್ಪು ಗೆದ್ದು ಬಿಡ್ತಾನೆ ತ್ರಿವಿಕ್ರಮಗೆ ನಾಮ ಆಗ್ಬಿಡುತ್ತೆ ಅಂತ ಇವಳು ಮಾಡಬಾರ್ದು ಎಲ್ಲಾ ಕೃತ್ಯಗಳನ್ನು ಮಾಡ್ತಾ ಇದ್ದಾಳೆ ಆ ಹನುಮಂತ ಅಂತ ಗೆಲ್ಲಬೇಕು ನಿಜವಾಗ್ಲು ಆಮೇಲೆ ಒಳ್ಳೆ ವ್ಯಕ್ತಿಗಳು ಒಳ್ಳೆ ಆತ್ಮಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಈ ರೀತಿ ಕುಯಿತ್ ಅವನ್ ಶಕುನಿ ಅವನ ಅವನಲ್ಲ ಯಾರೋ ಅವನು ತ್ರಿವಿಕ್ರಮ ಅವನ್ ಶಕುನಿ ಆ ಶಕುನಿಗ್ ಬಕೆಟ್ ಇವಳು ಭವ್ಯ ಗೌಡ ಅಂತೆ ಹೆಸರು ನೋಡಿದ್ರೆ ಭವ್ಯ ಗೌಡ ಅಂತ ತಿಳ್ಕೊಂಡ್ ಮಾಡೋದೆಲ್ಲ ಬರೀ ಕುಯಿತಿ ಬುದ್ಧಿಗಳು ಆಮೇಲೆ ಇವಳ ಹೆಂಗ್ಸಾಗ್ಬಿಟ್ರೆ ನೀನ್ ಹೆಂಗ್ಸಾಗ್ಬಿಟ್ರೆ ನಿಂಗೆ ರೈಟ್ಸ್ ಇದೇನೆ ಗಂಜುನ್ ಮುಟ್ಟಕ್ಕೆ ನಿನ್ಗೆ ಡು ಹ್ಯಾವ್ ರೈಟ್ಸ್ ನಿನ್ಗೆ ಯಾವನೇ ಕೊಟ್ಟಿದ್ ರೈಟ್ಸ್ ನೀನ್ ಯಾವನ್ ಕೊಟ್ಟಿದ ರೈಟ್ಸ್ ಹುಡುಗರ್ನ ಮುಟ್ಟಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ ನಿನ್ಗೆ ಏನ್ ನೀನ್ ಡಾನ ನೀನು ಏಯ್ ಡಾನೆ ನೀನು ಡಾನ ನೀನು ಅವನ್ ಯಾವನ ಆ ಶಕುನಿ ಅವನು ಅವನ ಒಂಥರ ಪಕ್ಕದ ಮನೆ ಆಂಟಿ ಇದ್ದಂಗೆ ಅವನು ತ್ರಿವಿಕ್ರಮ ನಿಮ್ ಯೋಗ್ಯತೆಗೆ ಬಕೆಟ್ ಇಟ್ಕೊಂಡು ಜೀವನ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ ಆ ನಿಯತ್ತಗ ಆಡ್ತಾ ಇರೋನು ಅವನು ಇರೋ ಲೆಕ್ಕ ಹನುಮಂತ ನಿಯತ್ತಗ ಆಡ್ತಾ ಅವನು ಕಪ್ಪು ಬಿಡ್ತಾನೆ ಅಂತ ಶುರು ಇವಳುದು ಯಾಕಂದ್ರೆ ಪ್ರೇಮಿ ಅಲ್ವಾ ತ್ರಿವಿಕ್ರಮ್ ಪ್ರೇಮಿ ಇವಳು ಪ್ರೇಯಿಸಿ ಪ್ರೇಯಿಸಿ ಪ್ರೇಮಿಗೋಸ್ಕರ ಹನುಮಂತ ಮೇಲೆ ಅಟ್ಯಾಕ್ ಮಾಡೋದು ಮಾಡಬಾರ್ದು ಕುಯಿಕ್ತಿ ಕೆಲಸ ಮಾಡೋದು ಏಯ್ ನೀನು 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 ಹೆಂಗ್ ಸರ್ ಅಂದ್ರೆ ಮರ್ತೋಬೇಡ ನೀನು ನಾನಿದ್ದಾಗೂ ಈ ಹಲ್ಕ ಕೆಲಸ ಮಾಡಿದ್ಯಾ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದೆ ಆವತ್ತೇ ಬಿಚ್ಚಾಕ್ ಬಿಡ್ತಾ ಇದ್ದ ನಿನ್ಗೆ ಬಟ್ ಏನಂದ್ರ ಒಂದು ಹೆಂಗ್ಸು ಮಗಳು ಅಂತ ಸುಮ್ನೆ ನೀನು ಹೆಂಗ್ಸನ್ ಮಾತ್ರಕ್ಕೆ ಗಂಡಸನ್ನ ಮುಟ್ಟೋದು ಹೆಂಗೆ ಹೆಂಗೆ ಹೆಂಗೇ ಮುಡ್ದ ಇವತ್ತಾಗಿದ್ರೆ ಎಜ್ಜೆಕ್ ನಿನಗೆ ಎಲ್ಲಿ ಹೆಜ್ಜೆ ಹೆಜ್ಜೆ ಹಾಕಬಿಡ್ತಾ ಇದೆ ಮನೆಯಲ್ಲಿ ನಿನ್ ರೌಡಿನ ನಿನ್ ಮನೇಲಿ ಮಾಡಕ ಬಿಗ್ ಬಾಸ್ ಅಲ್ಲಲ್ಲ ರೌಡಿ ರೌಡಿಸಮ್ ಮಾಡೋದು ರೌಡಿನ ತಗೊಂಬಂದ ಹಲ್ಕಟ್ ನಿನ್ ಯಾವನು ಕೇಳಲ್ಲ ಏಯ್ ಯಾವನು ಕೇಳಲ್ವ ನಿನ್ಗೆ ಹೆಂಗೆ ಮುಡ್ದೆ ಹನುಮಂತ ನೀನ ಏಯ್ ನೀನ ನಿಮ್ಮ ಅಕ್ಕ ಬಂದೆ ಹೇಳ್ತಾಳೆ ಮನೇಲಿ ಇನ್ನ ರೌಡಿ ಅಂತೆ ನನ್ನ ನನ್ನ ತನ್ ಕೈ ಸಿಕ್ಕರೆ ನಿನ್ನ ರೌಡಿಸಮ್ನೆಲ್ಲ ನಿಲ್ಸ್ಬಿಡ್ತೀನಿ ನಾನು ನನ್ನ ನನ್ನ ಕೈಗೆ ಸಿಗ್ಬೇಕು ನೀನು ಸಿಗದೋ ನಿನ್ಗೆ ನಿಲ್ಲೇಯ್ ಮನೇಲಿ ಯಾವನು ನಿನ್ ಬುದ್ಧಿ ಕಲ್ಸಿಲ್ಲ ನಿನಗೆ ಹಾ ನಿಮ್ಮ ಅಪ್ಪ ಅಮ್ಮ ನಿನ್ ನೆಟ್ ಬುದ್ಧಿ ಕಲ್ಸಿದ್ರೆ ಬಿಗ್ ಬಾಸ್ ಬಂದಿ ಬಾಲ್ ಬಾಳ್ಟ ಆಗಿಲ್ಲ ನೀನು ಹ ನಿನ್ನ ನಿನ್ನ ಪ್ರೇಮ ಪ್ರೀತಿ ಎಲ್ಲ ಮನೇಲಿ ಮಾಡ್ಕೋ ಅದನ್ನ ತಗೊಂಬಂದೇನೋ ಬಿಗ್ ಬಾಸ್ ಅಲ್ಲಿ ತೋರ್ಸಿ ಅವ್ನ ಅವ್ನ ಪ್ರೇಸಿ ಮನೆಯಲ್ಲಿ ಮಾಡ್ಕೋ ನಮ್ಗೆ ಹೋಗೈತೆ ಇಲ್ಲಿ ನಾವು ಆಟ ನಿನ್ನ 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 ಥ್ರೀಡೆ ನೋಡಕ್ ನಾವೇನ್ ಬಂದಿಲ್ಲ ಇಲ್ಲಿ ಯಾವನೋ ಅವನ್ ಬಾಬಾ ಹನುಮಂತ ನೀ ಆಟ ಆಡ್ತಾ ಇದನ್ನ ಅಟ್ಯಾಕ್ ಮಾಡ್ತಾಳೆ ಅವಳು ಏಯ್ ಯಂಗ್ಸ್ ಯಂಗ್ಸ್ ಮಾಡ್ದಲ್ಲಿರೋ ಲಿಮಿಟ್ ಮೇರೆ ಕೋಬ ನೀನು ನಿನ್ ಮಗ ನಿನ್ ಏಯ್ ನಿಮ್ಮ ಅಪ್ಪ ಕೇಳ್ಕೊಬೋದು ನಿಮ್ ಮಕ್ಕಂದು ಕೇಳ್ಬೋದು ನಿನ್ನ ದುರಹಂಕರನ ಅಲ್ವೇ ಏಯ್ ಅಲ್ಲಿ ಬಚ್ಚಿಕೊಂಡು ಹಾಲು ಕೊಡ್ತಾ ಕು ಅಡಿಗೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ದಿರ ಆಮೇಲೆ ಹೋಗ್ಬಿಟ್ಟ ಅವನಿಗೆ ಇವನ್ಗೆ ಯಾರ್ಗ ಆ ತ್ರಿವಿಕ್ರಮ ಶಕುನಿಗೆ ಒಬ್ಬನೇ ಇವಳು ಓಹೊ ಪ್ರೇಯಸಿ ಅಲ್ವಾ ಇವಳು ಅವಾಗಿಂದ ಹಾಲ್ ಫೀಡಿಂಗು ಚೆನ್ನಾಗಿ ಹೆಂಗಿರೋ ಪ್ರೋಟೀನ್ಸ್ ಕಿಟೀನ್ಸ್ ಇಲ್ಲ ಅವ್ನ್ಗೆ ಚೆನ್ನಾಗಿ ಫೀಡ್ ಮಾಡು ಮೈಕೈ ತುಂಬ ಅವನು ಶಕುನಿ ಆ ಶಕುನಿ ಮೈಕೈ ತುಂಬ ನಿಂಗೆ ಒಳ್ಳೇದಲ್ಲ ಏಯ್ ನೆಟ್ಗೆ ಆಟ ಆಡೋ ನಮ್ಮ ಒಕ್ಕಲಿಗ ರೇಸ್ಗೆ ಗೌಡ್ ರೇಸ್ಗೆ ಕಳಂಕ ನೀನು ಹೆಂಗ್ಸಾ ನೀನು ನೀನ್ ಹೆಂಗ್ಸ ಅನ್ಬಿಟ್ರೆ ಏನ್ ಬೇಕಾದ್ರೆ ಅಡ್ವಾಂಟೇಜ್ ತಗೊಳ್ಬೋದಾ ಏನ ಏಯ್ ನಿಮ್ ಮನೇಲಿ ಬರ್ತ ಈ ಆಟ ಇಲ್ಲ ಈ ಚಲಾಟ ಇಲ್ಲ ಅಳಿಯ ಮಾಡ್ಕೊ ಏನ್ ಹೇಳ್ಬೇಕಾಗೈತೆ ಅವನ್ ತ್ರಿವಿಕ್ರಮ್ನ ನಿಮ್ಮ ಪರ್ಸನಲ್ ವಿಚಾರ ಇಟ್ಕೊಂಡು ಅವನ್ ಯಾವನ ಆ ಶಕು ನಿನ್ ಗೆಲ್ಸಕ್ಕೆ ನೀನು ಆ ಹನುಮಂತನ ಮೇಲೆ ಅಟ್ಯಾಕ್ ಮಾಡೋದಲ್ಲ ನೆಟ್ಗೆ ಇಲ್ಲಿ ಇಪ್ಪತ್ತೈದು ಕೋಟಿ ಜನ ನಿನ್ನ ನೋಡ್ತಾ ಇರೋದು ನಿನ್ ಬಾಳ ಆ ಬಾಳಗಾರ್ ನೆಟ್ಟಿಗೆರು ಸ್ವಲ್ಪ ಹ ಮನೇಲಿ ಮನೆಯಲ್ಲಿ ನಿಂದ ಏನೇನ್ ಕಥೆಗಳು ಎಲ್ಲಾ ಗೊತ್ತಾಯ್ತು ನಿಂದ ಏನೇನ್ ಬಾಳು ಹ ನಿಮ್ ಮನೇಲಿ ಏನು ಎಲ್ಲಾ ನೋಡಿದ್ದೀವಿ ನಾವುನು ಜಾಸ್ತಿ ಮರ್ಯಕ್ ಹೋಗ್ಬೇಡ ನೀನು ಏನ್ ರೌಡಿ ನೀನು ಅಟ್ಯಾಕ್ ಅಟಾಕ್ ಮಾಡಕ್ ಅಲ್ಲ ನೀನ್ ಎಜ್ಜೆಕ್ ಬಿಡ್ತೀನಿ ಹುಷಾರಾಗಿರೋ ಮುಖ ಮುಖವಾಡ ಮುಖವಾಡ ಕಲ್ಚಾಕ್ ಬಿಡ್ತೀನಿ ನಿನ್ಗೆ ಹ ಯಾವನ ಸಹಿಸಿಕೊಬೋದು ನಾವ್ ಯಾರೋ ಲೇ ಲೈ ಭವ್ಯ ಗೌಡ ನೀನು ನೀನ್ ತ್ರಿವಿಕ್ರಮ ಏನ್ ಬಾಡಿ ಬಿಲ್ಡರ್ ಆಗಿಬಿಟ್ರ ಏಯ್ ಅದು ನಿನ್ಗೆ ನಮ್ಗೇನಲ್ಲ ಓ ಬಾಡಿ ಗೋ ಇವಳು ಅಟ್ಯಾಕ್ ಹನುಮಂತನ ನಿನ್ನ ನಿನ್ ಮುಖ ಆ ಮುಖ ಒಂದ್ ನೆಟ್ಟಿಗಾಯ್ತಿ ಅಷ್ಟೇ ಆ ಬರೀ ಕೊಳಕ್ ಮನ್ಸಿ ಉಳ್ದು ಬರೀ ಕೊಳಕ್ ಮನ್ಸಿ ಉಳ್ದು ಬರೀನು ಇಲ್ಲ ಸೋ ಡರ್ಟಿ ವಿತ್ ಆ ಮನಸ್ಸು ಮೈ ಎಲ್ಲಾ ಬರೀ ಡರ್ಟಿನೇಳು ಇವ್ಳು ಬರೀ ಗಲೀಜು ಆ ಆ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಕದ್ದು ತಿನ್ನೋಳು ಆ ಲೊ ಒಬ್ಬಳೆ ಒಬ್ಳೆ ಒಬ್ಬಳೆ ಕೂತ್ಕೊಂಡು ಕದ್ದು ಕದ್ದು ತಿನ್ನೋಳು ನಾನ್ ನೋಡಿದಿನಿ ಬಿಗ್ ಬಾಸ್ ಅಲ್ಲಿ ಬರೀ ಕದಿಯೋದು ತಿನ್ನೋದು ಬರೀ ಕದಿಯೋದು ಆ ಅಡುಗೆ ಮನೆಯಲ್ಲಿ ಇವಳ್ದು ವಾಸನೆ ಆ ಕದ್ದಿನ ಸಾಯಂಕಾಲ ಆಮೇಲೆ ಅವನು ಆ ಪ್ರೋಟೀನ್ ಇಲ್ಲಲ್ಲ ಅವ್ನಿಗೆ ಅದೇ ಇವನು ತ್ರಿವಿಕ್ರಮ್ಗೆ ಪ್ರೋಟೀನ್ಸ್ ಇಲ್ಲ ಇವಳು ಪ್ರೋಟೀನ್ಸ್ ಆ ಮೊಟ್ಟೆ ಕದ್ಕೊಳಕ್ ಕೊಡೋದು ಆ ಹಣ್ಣು ತಿನ್ಸೋದು ಅವ್ನಿಗೆ ಹಾಲು ಕುಡಿಸ್ತಾಳೆ ಇವಳು ಹುಡ್ಕೊಂಡ ಹಾಲ್ ಕುಡ್ಸಲ್ ನೋಡ್ರಿ ಇವಳು ಹ ಎಂತ ಎಂತ ಅಲ್ಲ ಇವ್ರ ಇವ್ರದ ಇದೇನು ಸ್ವಂತ ಮನೆ ಅನ್ಕೊಂಬಿಟ್ಟು ಇವಳು ಬಿಗ್ ಬಾಸ್ ಮನೇನ ಸ್ವಂತ ಮನೆ ಮಾಡ್ಕೊಂಡ್ಬಿಟ್ಟೆ ನೋಡಕ್ ಸ್ವಲ್ಪ ತೆಳ್ಳಕ್ ಬೆಳಗ್ಗೆ ಅವಳೆ ಏನ್ ಬಾಳ್ ಬಾಳ್ತಾಳ ಒಟ್ನಲ್ಲಿ ಯಾಕೋ ಆ ಇವ್ಳು ಹುಚ್ಚಾಟ ನೋಡಿ ಸ್ವಲ್ಪ ಉಗಿಬೇಕು ಅನ್ನಿಸ್ತು ಅದಕ್ಕೆ ಕ್ಯಾಕರ್ಸ್ ಉಗ್ದಿದೀನಿ ಇವಳಿಗೆ ಆ ಇವ್ರಿಗೆಲ್ಲಾ ನಿಜವಾಗ್ಲೂ ಕರ್ನ ಕನ್ನಡಿಗರು ಇಂತ ಒಲೋ ಮನಸ್ಸಿರುವಂತ ಭವ್ಯ ಗೌಡಗೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡ್ಬಿಡಿ ನನಗ್ ಬಂದ ಮಾಹಿತಿ ಇವನು ತ್ರಿವಿಕ್ರಮ ಅವಳನ್ನ ಕರ್ಕೊಂಬಂದಿರೋದಂತೆ ಇವನೇ ತ್ರಿವಿಕ್ರಮ ಅವಳನ್ನ ಕರ್ಕೊಂಬಂದಿರೋದು ಹ ಸರಿಯಾಗೈತೆ ಸೆಟ್ ಅಪ್ಳಿವ್ರು ಹಾ ಹಾ ಆ ಮನೆಯಲ್ಲಿ ಇರ್ಬೇಕಾದ ಬಾಳ್ನೆ ತಗೊಂಬಂದ್ ಬೀದಿಗೆ ಇಡ್ತಾರೆ ಆಮೇಲೆ ಪ್ರೇಮಿಗೋಸ್ಕರ ಏನು ಹೋರಾಟ ಮಾಡ್ತಾಳೆ ಗುರುಗಳು ಹನುಮಂತ ಮೇಲೆ ಕೈ ಮಾಡ್ತಾಳೆ ಲೇ ಅಲ್ಲಿ ಇದ್ದ ಕಿತ್ತಾಕ್ ಬಿಟ್ರೆ ಥ್ಯಾಂಕ್ ಗಾಡ್ ಐ ಆಮ್ ನಾಟ್ ಡೇರ್ ನಿನಗೆ ನಿನ್ ಹೆಂಗ್ ತಾನ ಏನು ಅಂತ ತೋರಿಸ್ತಾ ಇದೆ ಕಿತ್ತೋಗಿರೋ ಕೆಲಸ ಮಾಡೋ ನಿನ್ಗೆ ಎಚ್ಚರವಾಗಿರೋ ಏಯ್ ನಿನ್ನ ನಿನ್ ಅಲ್ಲ ಬಿಗ್ ಬಾಸ್ ಸಾರ್ವಜನಿಕರ ಒಂದು ಪ್ಲಾಟ್ಫಾರ್ಮ್ ಈ ಪ್ಲಾಟ್ಫಾರ್ಮ್ ಇರೋದು ನಮ್ಮ ನಿಯತ್ತಿಂದ ಆಟ ಆಡೋಕೆ ನಿಂತರ ಕುಯ್ತಿ ಆಟಗಳಾಡಿ ಅಟ್ಯಾಕ್ ಮಾಡ್ತೀಯ ನೀನು ಅವಳ ಮನೆ ಹನುಮಂತರ ಮೇಲೆ ಅಟ್ಯಾಕ್ ಮಾಡ್ತೀಯ ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ಎಷ್ಟೇ ಸೊಪ್ಪು ನಿನಗೆ ನಿಮ್ಮ ಮನೆಯಲ್ಲಿ ಬೆಳೆಸಿರ್ಬೋದು ನಿನ್ನ ಹ ನಿನ್ ಮನೆಯಲ್ಲಿ ಬೆಳೆಸಿರ್ಬೋದು ನಾವ್ಯಾರು ಸೊಪ್ಪಾಕಲ್ಲ ನಿನ್ಗೆ ಎಚ್ಚರವಾಗಿರೋ ಹಲ್ಕಟ್ಟು ತಗೊಂಬಂದು ನೀನ್ ಹೆಂಗಸು ಅನ್ನೋ ಒಂದಕ್ಕೋಸ್ಕರ ಇಷ್ಟ ಅಡ್ವಾಂಟೇಜ್ ತಗೊಂತೀನ ನೀನು ಏನೇನ್ ಡಾನೇನಲ್ಲಿ ಡಾನ ನೀನ ಅವನ್ ನೋಡು ಪ್ರೋಟೀನ್ ಕೊಟ್ಟಿಲ್ಲ ಒಣಕಂಬಿಟ್ಟನೆ ಓ ಒಣಗಿದ್ ಮರ ಆಗ್ಬಿಟ್ಟೆ ಪ್ರೋಟೀನ್ ತಿಂದು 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 ಹ ಇದ್ದ ಹ ಈಗ ಪ್ರೋಟೀನ್ ಇಲ್ಲ ಎಲ್ಲ ಒಣಗೋಗೈತೆ ಅಣ್ಣಂದು ನಿಮ್ಮ ತ್ರಿಬಿಕ್ರ ಮುಂದೆ ಎಲ್ಲ ಒಣಗೋಗೈತೆ ಬಾಡಿ ಶಿಂಕು ಮುಖ ಶಿಂಕು ಎಲ್ಲ ಸಿಂಕ್ ಆಗೈತೆ ಅಲ್ವೇನೆ ಅವನಿಗೋಸ್ಕರ ಇಷ್ಟೊಂದು ಮಾಡ್ತೀಯ ಓ ಪ್ರೋಟೀನ್ಸ್ ಇಲ್ವಲ್ಲ ಅದಕ್ಕೆ ಕದ್ದು ಬಿಟ್ಟು ಹಾಲ್ ಚೆನ್ನಾಗಿ ಹಾಲು ಹಾಲ್ ಚೆನ್ನಾಗಿ ಚೆನ್ನಾಗ್ ಹಾಲು ಕೊಡ್ಸು ಥ್ಯಾಂಕ್ ಯು ಏನೋ ಯಾರು ಕ್ಯಾ ಕ್ಯಾ ಕ್ಯಾಲ್ ಸೂಗಿತಾ ಇದ್ರ ಯಾರು ಅಲ್ಲಿ ಮೆಸೇಜ್ ಹಾಕ್ತಾವನೆ ಅಲ್ಲಿ ನಿಮ್ಮಂತ ಗೇಳಿಗಳು ಅವರಲ್ರು ಇರ್ಲಿ ಬಿಡು ನಾವು ಕ್ಯಾಕಲ್ ಉಗ್ದು ಉಗ್ದಿದೀವಿ ಇವಳು ಕ್ಯಾಕಲ್ಸ್ ಉಗಿಬೇಕಾಗಿತ್ತು ಶಿ ಡಿಸರ್ವ್ ಟು ಬಿ ಸ್ಪಿಟ್ ಎಂತ ಗಲಿ ಜಂಗ್ಸಿಟ್ ಇಟ್ಕೊಂಡಿದ್ದಾರೆ ಗೊತ್ತಾ ಇವಳು ಒಂದು ಗಲಿ ಜಂಗ್ಸಿ ಇವಳು ಥ್ಯಾಂಕ್ ಯು ಥ್ಯಾಂಕ್ ಯು ಬಿಗ್ ಬಾಸ್ ಸುದೀಪ್ ಸರ್ ಸಕ್ಕ ಉಗ್ದಿದ್ರ ಅವಳಿಗೆ ಶಿ ಡಿಸರ್ವ್ ಟು ಬಿ ಏನೋ ಶೋನರ್ ಪ್ಲೇಸ್ ಹ ಗಂಡು ಅಂದ್ರೆ ಅವಳು ಆಡ ಆಟ ಆಗ್ಬಿಡಿದ ಅವಳಿಗೆ ನನ್ ಗೊತ್ತಿಲ್ಲ ಈ ಕುಯಿತಿ ಜನಗಳನ್ನೆಲ್ಲ ಏನಕ್ಕೆ ಮಾಡ್ಕೊಂಡಿದ್ರ ಬಿಗ್ ಬಾಸ್ ಅಲ್ಲಿ ಥ್ಯಾಂಕ್ ಯು